ಧರ್ಮ ಮತ್ತು ಪೀಠಗಳ ಪರಮ ಅಭಿಮಾನಿಗಳು ಇವತ್ತಿನ ಪಾದಪೂಜೆಯನ್ನು ನೆರವೇರಿಸಿ ಆಶೀರ್ವಾದವನ್ನು ಪಡೆದುಕೊಂಡವರು ಆದ ಜ್ಞಾನಾನುಭವ ವಯೋವೃದ್ಧರಾದ ಬಿ ಎಸ್ ಪರಮಶಿವಯ್ಯನವರೇ, ಅವರ ಜೊತೆಗೂಡಿ ಪಾದಪೂಜೆಯನ್ನು ಮಾಡಿರುವಂತಹ ಅವರ ಎಲ್ಲ ಪರಿವಾರದ ಕುಟುಂಬ ವರ್ಗವೇ, ಪ್ರತಿದಿನದ ಇಷ್ಟಲಿಂಗ ಮಹಾಪೂಜೆಗೆ ಹೂವಿನ ಸೇವೆಯನ್ನು ಮಾಡಿ ಪೂಜಾ ವೈಭವವನ್ನು ಹೆಚ್ಚಿಸಿರುವಂತಹ ಸುರೇಶ ಶಾಸ್ತ್ರಿಗಳವರ ಆದಿಯಾಗಿ ಎಲ್ಲ ಹೂವಿನ ಸೇವಾಕರ್ತೃಗಳವರೇ, ನಾದ ಮತ್ತು ವೇದದ ಮೂಲಕ ಐದು ದಿನಗಳ ಕಾಲ ಮಹಾಪೂಜೆಯಲ್ಲಿ ಪಾಲ್ಗೊಂಡು ಪೂಜಾ ವೈಭವವನ್ನು ಇಮ್ಮಡಿಗೊಳಿಸಿರುವಂತಹ ಶಿವಶಂಕರ ಶಾಸ್ತ್ರಿಗಳವರನ್ನು ಮೊದಲುಗೊಂಡು ಎಲ್ಲ ವೈದಿಕ ವಿದ್ವಾಂಸರೇ, ಪುರೋಹಿತ ಬಳಗವೇ, ಸಮಿತಿಯ ಎಲ್ಲ ಪದಾಧಿಕಾರಿಗಳವರೇ, ಮಾಧ್ಯಮ ಪ್ರತಿನಿಧಿಗಳಾದ Prashantha Ripponpeteಯವರೇ, ಅತ್ಯಂತ ಭಕ್ತಿ ಭಾವದಿಂದ ವಿಭಿನ್ನ ಭಾಗಗಳಿಂದ ಬೆಳಗ್ಗೆ ಎಂಟು ಗಂಟೆಗೇ ಆಗಮಿಸಿ ಇಲ್ಲಿವರೆಗೆ ಭಕ್ತಿಯಿಂದ ಪಾಲ್ಗೊಂಡಿರುವಂತಹ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಗುರು ಪೂರ್ಣಿಮೆಯ ದಿನ. ರವಿವಾರ ಬಂದಿರುವುದರಿಂದ ಇನ್ನೂ ಹೆಚ್ಚು
ಗುರುಭಕ್ತಿ
ಗುರುಪೌರ್ಣಿಮೆಯ ಪ್ರಯೋಜನವನ್ನು ಪಡೆದುಕೊಳ್ಳಲಿಕ್ಕೆ ಈ ಭಾಗದ ಜನರಿಗೆ ಅನುಕೂಲ ಆಗಿದೆ. ಆ ಕಾರಣಕ್ಕಾಗಿಯೇ ಪ್ರತಿದಿನ ಸಾಯಂಕಾಲ ಮಾತ್ರ ತುಂಬುತ್ತಾ ಇರುವಂಥ ಈ ದೊಡ್ಡ ಹಾಲು ಇವತ್ತು ಬೆಳಗಿನ ಪೂಜೆಯಲ್ಲೂ ಕೂಡ ಪೂರ್ಣ ತುಂಬಿ ನಿಂತಿದೆ. ಆದರೆ ನಿಮ್ಮೆಲ್ಲರ ಅಪೇಕ್ಷೆ ಏನಿತ್ತು ಅಂದರೆ, ನಾವು ಪಾದ ಪೂಜೆಗೆ ಹೂಗಳನ್ನು ತಗೊಂಡು ಬಂದೀವಿ, ಅರ್ಪಣೆ ಮಾಡಬೇಕು, ಅವಕಾಶ ಕೊಟ್ಟಿಲ್ಲ ಅನ್ನುವಂಥ.
ಒಂದು ಅಳಲು ನಿಮ್ಮೆಲ್ಲರ ಮನಸ್ಸಿನೊಳಗೆ ಇರಬಹುದು. ಆದರೆ ಅದಕ್ಕಿಂತಲೂ ಹೆಚ್ಚಾಗಿ ನಿಮಗೆಲ್ಲ ಪಾದೋದಕವನ್ನು ಕೊಡಿಸಬೇಕು ಅನ್ನೋ ಕಾರಣಕ್ಕಾಗಿ ದುಡಿಲಾರ್ದ ಫಲ ತಗೊಳ್ಳೋದು. ಪಾದೋದಕ ಅಂದ್ರೆ ಫಲ, ಅದು ಅದನ್ನು ನಿಮಗೆಲ್ಲ ಜಗದ್ಗುರುಗಳಿಂದಲೇ ಕೊಡಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಆ ವ್ಯವಸ್ಥೆಯನ್ನು ಸಂಘಟಕರು ಮಾಡಿದ್ದಾರೆ. ಹಾಗಂತ ತಿಳ್ಕೊಂಡು ನಿಮಗೆ ಹೂ ಏರಿಸ್ಲಿಕ್ಕೆ ಅವಕಾಶ ಇರಲ್ಲ ಅಂತ ತಿಳ್ಕೋಬೇಡಿ. ಸಾಯಂಕಾಲ ವಿಶೇಷ ಪಾದಪೂಜಾ ಸಮಾರಂಭ ಇರೋದರಿಂದ ಬಂದವರೆಲ್ಲರಿಗೂ ಕೂಡ ಪಾದಕ್ಕೆ ಪುಷ್ಪಗಳನ್ನು ಅರ್ಪಣೆ ಮಾಡಲಿಕ್ಕೆ ಪೂರ್ಣ ಅವಕಾಶವನ್ನು ಸಂಜೆ ಸಮಿತಿಯವರು ಕೊಡ್ತಾರೆ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೆ ಸೂಚನೆಯನ್ನು ಕೊಟ್ಟು, ಪರಮಾತ್ಮ ಗುರು ರೂಪದಿಂದ ಅವತರಿಸಿರುವಂತಹ ಶ್ರೇಷ್ಠವಾದ ಈ ದಿನವನ್ನೇ ಗುರುಪೌರ್ಣಿಮೆ ಗುರುಪೌರ್ಣಿಮೆ ಅಂತ ನಾವು ಕರಿತೀವಿ. ದೇವರು ಈ ಪ್ರಪಂಚವನ್ನು ನಿರ್ಮಿಸಿದ ಮೇಲೆ ಹಲವಾರು ಬಾರಿ ಅವತಾರವನ್ನು ತಾಳಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದಂತೆ ಶಿವಾಗಮಗಳಲ್ಲೂ ಈ ಮಾತಿನ ಉಲ್ಲೇಖ ಬರುತ್ತೆ. ಅದಕ್ಕನುಗುಣವಾಗಿ ಯಾವಾಗ ಯಾವಾಗ ಧರ್ಮದ ಗ್ಲಾನಿ ಉಂಟಾಗುತ್ತೋ, ಅಧರ್ಮದ ತಾಂಡವ ಆಡಲಿಕ್ಕೆ ಪ್ರಾರಂಭ ಆಗುತ್ತೋ, ಸಜ್ಜನರಿಗೆ ಕಷ್ಟಗಳು ಉಂಟಾಗುತ್ತವೆಯೋ, ದುರ್ಜನರ ದುಷ್ಟ ವ್ಯವಹಾರಗಳು ಎತ್ತರಕ್ಕೆ ಬೆಳೀತಾವೋ, ಆಗೆಲ್ಲ ಪರಮಾತ್ಮ ಅವತಾರವನ್ನು ತಾಳಿ ಸಜ್ಜನರ ಸಂರಕ್ಷಣೆಯನ್ನ, ದುರ್ಜನರ ಶಿಕ್ಷೆಯನ್ನ ಮಾಡ್ತಾನೆ ಅನ್ನುವಂಥ ಮಾತು ಭಗವದ್ಗೀತೆಯಲ್ಲಿ ಬಂದಿದೆ. ಹೀಗೆ ಅನೇಕ ಅವತಾರಗಳನ್ನು ತಾಳಿರುವಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಪುರಾಣಗಳ ಉಲ್ಲೇಖವೂ ಕೂಡ ನಮಗೆ ಗೊತ್ತಿದೆ. ಮತ್ಸ್ಯ ಅವತಾರ ತಾಳಿದ, ವರಾಹ ಅವತಾರ ತಾಳಿದ, ಹಿರಣ್ಯ ಕಶ್ಯಪನ ಸಂಹಾರ ಮಾಡಲಿಕ್ಕೆ ನೃಸಿಂಹ ಅವತಾರವನ್ನು ತಾಳಿದ, ರಾಮಾವತಾರವನ್ನು ತಾಳಿದ, ಕೃಷ್ಣಾವತಾರವನ್ನು ತಾಳಿದ. ಹೌದು, ಇವೆಲ್ಲವೂ ಕೂಡ ದೇವರ ಅವತಾರಗಳೇ. ಈ ಎಲ್ಲ ಅವತಾರಗಳಲ್ಲಿ ದೇವರು ಮಾಡಿದ ಕೆಲಸ ಏನು ಅಂದ್ರೆ ದುಷ್ಟರ ಸಂಹಾರ, ಶಿಷ್ಟರ ಸಂರಕ್ಷಣೆ.
ಪರಿಪಾಲನೆ.
ಆದ್ರೆ ಈ ಪ್ರಪಂಚದಿಂದ ಪೂರ್ಣ ಪ್ರಮಾಣದಲ್ಲಿ ದುಷ್ಟರ ಸಂಹಾರ ಆತನು ಆಗಲಿಲ್ಲ. ದುಷ್ಟರು ಪೂರ್ಣ ಸಂಹಾರ ಆಗಲಿಲ್ಲ ಅಂದ್ರೆ ಶಿಷ್ಟರ ಸಂರಕ್ಷಣೆನೂ ಸಾಧ್ಯ ಆಗಲಿಲ್ಲ.
ಆಗಿಲ್ಲ.
ಅದಕ್ಕಾಗಿ ದೇವರು ದೇವರಾಗಿ ಅವತಾರವನ್ನು ತಾಳಲಾರ್ದೇನೆ, ದೇವರಾಗಿ ಅವತಾರ ತಾಳಿದಾಗೆಲ್ಲ ದೇವರ ಕೈಯೊಳಗೆ ಏನದಾವು?
ಶಸ್ತ್ರ.
ಅಸ್ತ್ರಶಸ್ತ್ರಗಳದಾವು. ವರಾಹ ಅವತಾರದಲ್ಲಿ ಕೋರೆ ಹಲ್ಲನೇ ಅದಕ್ಕೆ ಅಸ್ತ್ರ ಆಗಿತ್ತು. ನೃಸಿಂಹ ಅವತಾರದಲ್ಲಿ ಉಗುರುಗಳೇ ಅಸ್ತ್ರ ಆಗಿದ್ದು, ರಾಮ ಅವತಾರದಲ್ಲಿ ಬಿಲ್ಲು ಬಾಣಗಳೇ ಅಸ್ತ್ರ ಆಗಿದ್ದು, ಕೃಷ್ಣ ಅವತಾರದಲ್ಲಿ ಸುದರ್ಶನ ಚಕ್ರವೇ ಅಸ್ತ್ರ ಆಗಿತ್ತು. ಅಷ್ಟೇ ಅಲ್ಲ, ಯಾವುದೇ ದೇವರನ್ನು ನೀವು ನೋಡಿದರೂ ಕೂಡ ಒಂದಿಲ್ಲ ಒಂದು ಅಸ್ತ್ರ, ಒಂದಿಲ್ಲ ಒಂದು ಶಸ್ತ್ರ ಆ ದೇವರ ಕೈಯಲ್ಲಿ ಇರೋದನ್ನು ನಾವು ನೋಡ್ತೇವೆ.
ಇರ್ತದೆ.
ಇಂಥ ದೇವರು ಅಸ್ತ್ರಶಸ್ತ್ರಗಳನ್ನು ಹುಡ್ ಹಿಡ್ಕೊಂಡು ಎಷ್ಟು ಸಾರಿ ಅವತಾರ ತಾಳಿದರೂ ಕೂಡ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಹೊರತು ಪ್ರಪಂಚದಲ್ಲಿರೋ ದುಷ್ಟರ ದುಷ್ಟತನವನ್ನು ಸಂಹಾರ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಶಸ್ತ್ರಾಸ್ತ್ರಗಳನ್ನೆಲ್ಲ ಬಿಟ್ಟು ಶಾಸ್ತ್ರವನ್ನು ಕೈಯಲ್ಲಿ ಹಿಡ್ಕೊಂಡು ಗುರುವಾಗಿ ಆ ದೇವರು ಅವತಾರ ತಾಳ್ತಾನೆ ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖ ಬರುತ್ತೆ. ಹೀಗೆ ಗುರುವಾಗಿ ಅವತಾರ ತಾಳಿದ ಶ್ರೇಷ್ಠವಾದ ದಿನವೇ ಅದು ಗುರು ಪೂರ್ಣಿಮೆಯ ದಿನ. ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ, ವರ್ತತೆ ಭಕ್ತಿ ಸಿದ್ಧಯೇ. ದೇವರು ಅಗಮ್ಯ ಅಗೋಚರ ನಿರ್ಗುಣ ನಿರಾಕಾರ ಸ್ವರೂಪನಾಗಿರೋಣದರಿಂದ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಜೊತೆಗೆ ನಮ್ಮ ಕಣ್ಣನ್ನು ಮಾಯೆ ಆವರಿಸಿರುವ ಕಾರಣಕ್ಕಾಗೂ ದೇವರು ನಮಗೆ ಕಾಣೋದಿಲ್ಲ. ನಿಮ್ಮ ಮಾಯಾ ಪರಿಧಿಯನ್ನು ಹರಿದು ಹಾಕಲಿಕ್ಕೆ ನಿರ್ಗುಣ ನಿರಾಕಾರ ಸ್ವರೂಪವನ್ನೇ ಪರಿತ್ಯಾಗ ಮಾಡಿ ನಿಮ್ಮೆಲ್ಲರ ಭಕ್ತಿಯನ್ನು ಸ್ವೀಕಾರ ಮಾಡಿ ನಿಮ್ಮನ್ನು ಕೂಡ ಪರಮಾತ್ಮನ ಸ್ವರೂಪರನ್ನಾಗಿ ಮಾಡಲಿಕ್ಕೆ ಪರಮಾತ್ಮನೇ ಗುರುರೂಪದಿಂದ ಈ ಭೂಮಿಗೆ ಅವತರಿಸಿದ್ದಾನೆ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯಲ್ಲಿ ಉಪದೇಶ ಮಾಡಿದ್ದಾರೆ.
ಅದಕ್ಕಾಗಿ ಗುರುಗಳ ಮಾರ್ಗದರ್ಶನವನ್ನು ವರ್ಷವಿಡೀ ನಾವು ಪಡೆದುಕೊಳ್ಬೇಕು. ಆದರೆ ಗುರು ಪೂರ್ಣಿಮೆಯ ದಿನದಂದು ಗುರುಗಳಿಗೆ ವಿಶೇಷ ಭಕ್ತಿಯನ್ನು, ಪೂರ್ಣ ಶ್ರದ್ಧೆಯನ್ನು ಅರ್ಪಣೆ ಮಾಡಬೇಕು. ಪೂರ್ಣ ಶ್ರದ್ಧೆಯನ್ನು ಅರ್ಪಣೆ ಮಾಡಿದಾಗ ಆ ಗುರು ನಮ್ಮನ್ನು ಪೂರ್ಣರನ್ನಾಗಿ ಮಾಡುತ್ತಾನೆ. ಒಮ್ಮೊಮ್ಮೆ ನಿಮಗನಿಸ್ತಿರ್ತದ, ನಮ್ಮಲ್ಲಿ ಭಕ್ತಿ ಬಹಳ ಅದ, ಗುರುಗಳ ಆಶೀರ್ವಾದ ಇನ್ನೂ ನಮಗೆ ಆಗೋಲ್ತು, ನಾವು ಎಷ್ಟು ನಡ್ಕೊಳ್ತೀವಿ, ಎಷ್ಟು ಬೇಡ್ಕೊಳ್ತೀವಿ, ಎಷ್ಟು ಸೇವೆ ಮಾಡ್ತೀವಿ, ಆದರೂ ಕೂಡ ಗುರುಗಳ ಕೃಪೆ ಯಾಕೋ ನಮ್ಮ ಮೇಲೆ ಆಗೋಲ್ತು ಅಂತ ಅನಿಸ್ತಿರ್ತದ. ಆದ್ರೆ ಗುರು ಕರುಣಾಮೂರ್ತಿ ಇರ್ತಾನೆ. ಅವನ ಕರುಣೆ ಒಂದು ಹೂ ಅರಳಿ ನಿಂತಾಗ ತಗೊಳ್ಳೋರು ಇರಲಿ ಅಥವಾ ಬಿಡಲಿ, ಪರಿಮಳವನ್ನು ನಿರಂತರ ಹೊರಸೂಸುವಂತೆ ತನ್ನ ಕರುಣೆಯನ್ನು ಗುರು ಯಾವಾಗಲೂ ಹೊರಸೂಸ್ತಾನೆ ಇರ್ತಾನೆ, ಹೊರಸೂಸ್ತಾನೆ ಇರ್ತಾನೆ. ನಾವು ಮೂಗು ಮುಚ್ಕೊಂಡು ಬಂದರೆ ಏನು ಮಾಡೋದು? ಪರಿಮಳ ನಮಗೆ ಸಿಗಂಗಿಲ್ಲ. ಹಂಗ ಮುಕ್ತ ಮನಸ್ಸನ್ನು ಇಟ್ಕೊಂಡು ಗುರುವಿನ ಬಳಿಗೆ ಬಂದಾಗ ಆ ಗುರುವಿನ ಕರುಣೆ ಖಂಡಿತವಾಗಲೂ ನಮ್ಮೆಲ್ಲರಿಗೂ ಕೂಡ ಪ್ರಾಪ್ತ ಆಗ್ತದೆ. ಮನಸ್ಸನ್ನು ಮುಕ್ತಗೊಳಿಸ್ಕೊಂಡಿರ್ಬೇಕಷ್ಟೆ. ಪೂರ್ಣ ಭಕ್ತಿ ಇತ್ತು ಅಂದ್ರೆ ಪೂರ್ಣ ಪ್ರಮಾಣದ ಕೃಪೆ ಅನುಗ್ರಹ ಆಗಲೇಬೇಕು, ಆಗಲೇಬೇಕು. ನೀವು ಒಲೆ ಮೇಲೆ ನೀರು ಕಾಸ್ತಿರ್ತೀರಿ, ಅದು ಆವಿ ಆಗಬೇಕು ಅಂದ್ರೆ ಎಷ್ಟು ಡಿಗ್ರಿ ಕಾಯಬೇಕು?
ಹಂಡ್ರೆಡ್.
ಹಂಡ್ರೆಡ್ ಡಿಗ್ರಿ, ಒಂದು ನೂರು ಡಿಗ್ರಿ ಕಾಯ್ಬೇಕದು. ಒಂದು ನೂರು ಡಿಗ್ರಿ ನೀರು ಕಾಯ್ತು ಅಂದ್ರೆ ನೀವು ಏನು ಮಾಡಿದರೂ ಅದನ್ನು ತಡಿಲಿಕ್ಕಾಗಂಗಿಲ್ಲ, ಅದು ಆವಿಯಾಗಿ ಮ್ಯಾಲೆ ಹೋಗ್ಲಿಕ್ಕೆ ಶುರು ಆಗ್ತದೆ. ನೀವು ತಾಸು, ಎರಡು ತಾಸು, ಮೂರು ತಾಸು, ಐದು ತಾಸು ತನಕನೂ ನೀರು ಕಾಸಾಕತ್ತೀರಿ, ಆದರೂ ಕೂಡ ನಿಮ್ಮ ನೀರು ಆವಿ ಆಗೋಲ್ತು ಅಂದ್ರೆ ನಿಮ್ಮ ಕಾವಿನ್ನೂ
ಸಾಲದು.
ಹಂಡ್ರೆಡ್ ಪರ್ಸೆಂಟ್ ಮುಟ್ಟಿಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ನೀರು ಕಾಯ್ತು ಅಂದ್ರೆ ಆವಿ ಆಗೋದು ಹೆಂಗೆ ಖಚಿತವೋ ಹಂಗೆ ನಿಮ್ಮ ಭಕ್ತಿ ಹಂಡ್ರೆಡ್ ಪರ್ಸೆಂಟ್ ಅದು ಪೂರ್ಣತೆಯನ್ನು ಪಡ್ಕೊಳ್ತು ಅಂದ್ರೆ ಗುರುವಿನ ಕರುಣೆಯಾಗೋದು ಅಷ್ಟೇ ಖಚಿತವಾಗಿರ್ತದೆ, ಅಷ್ಟೇ ಖಚಿತವಾಗಿರ್ತದೆ. ನಾವು ಎಷ್ಟು ಭಕ್ತಿ ಮಾಡಿದರೂ ಗುರುಕೃಪೆ ಆಗ್ತಾ ಇಲ್ಲ ಅಂದ್ರೆ ನಮ್ಮ ಭಕ್ತಿಯಲ್ಲಿ ಇನ್ನೂ ಏನೋ ಕೊರತೆ ಅದ ಅಂತ ತಿಳ್ಕೊಳ್ಬೇಕು.
ಲೋಪವಿದೆ.
ಗುರುವಿನ ಕರುಣೆಯಲ್ಲಿ ಮಾತ್ರ ಕೊರತೆ ಇರೋದಿಲ್ಲ. ಗುರು ಕರುಣಾಮೂರ್ತಿಯಾಗಿರ್ತಾನೆ, ಕರುಣಾಮೂರ್ತಿಯಾಗಿರ್ತಾನೆ. ಅಂತಹ ಗುರುವನ ಸೇವಾದಿಗಳ ಮೂಲಕ ಕಾರುಣ್ಯವನ್ನು ಪಡೆದುಕೊಳ್ಳುವಂತಹ ದಿನವೇ ಅದು ಗುರು ಪೂರ್ಣಿಮೆಯ ದಿನ. ಗುರುವಿನ ಅಮಾವಾಸ್ಯೆ ಮಾಡಂಗಿಲ್ಲ, ಗುರುವಿನ ಪೂರ್ಣಿಮೆಯನ್ನೇ ಮಾಡೋದು. ಯಾಕೆ ಅಂದ್ರೆ ಅಮಾವಾಸ್ಯೆ ದಿವಸ ರಾತ್ರಿಯೆಲ್ಲ ಕತ್ಲಿರ್ತದ, ಹುಣ್ಣಿಮೆಯ ದಿವಸ ರಾತ್ರಿನೂ ಕೂಡ ಬೆಳದಿಂಗಳಿರ್ತದ. ಗುರು ಅಜ್ಞಾನದಲ್ಲೂ ಕೂಡ ನಮಗೆ ಬೆಳಕಿನ ದಾರಿಯನ್ನು ತೋರಿಸುವಂಥ ಶಕ್ತಿಯನ್ನು ಹೊಂದಿರೋಣದರಿಂದ ಗುರುವಿನ ಪೂರ್ಣಿಮೆಯನ್ನು ಮಾಡ್ತಾರೆ ಹೊರತು ಗುರುವಿನ ಅಮಾವಾಸ್ಯೆಯನ್ನು ಅಲ್ಲ. ಗುರು ಧ್ಯಾನ, ಜಪ, ತಪಾದಿಗಳ ಮೂಲಕ ತಾನು ಸ್ವಯಂ ಪೂರ್ಣನಾಗೋದರ ಜೊತೆಗೆ ತನ್ನ ಬಳಿಗೆ ಬಂದವರನ್ನೂ ಕೂಡ ಪೂರ್ಣಗೊಳಿಸುವಂತಹ ಶಕ್ತಿ ಸಾಮರ್ಥ್ಯ ಆ ಗುರುವಿನಲ್ಲಿರೋ ಕಾರಣಕ್ಕಾಗಿ ಗುರು ಪೂರ್ಣಿಮೆಯನ್ನು ನಾವೆಲ್ಲ ಆಚರಣೆ ಮಾಡುತ್ತೀವಿ. ಇಂಥ ಗುರುಪೌರ್ಣಿಮೆಯ ಈ ಪವಿತ್ರ ಸಂದರ್ಭದಲ್ಲಿ ನೀವೆಲ್ಲ ಬಂದು ಪಾಲ್ಗೊಂಡವರಾಗಿದ್ದೀರಿ. ಇಷ್ಟಲಿಂಗ ಪೂಜೆಯಲ್ಲಿ ನಿಮಗೆಲ್ಲ ಅಭಿಷೇಕ ಪ್ರಾಪ್ತಿಯಾಗಿದೆ. ಕಣ್ತುಂಬ ಪೂಜಾ ವೈಭವವನ್ನು ನೋಡಿದವರಾಗಿದ್ದೀರಿ.